ಸರ್ ನಮಸ್ಕಾರ, ನಾನು ಫಾರ್ಮರ್ ಚಾಯ್ಸ್ ಅಂಬರೀಷು.
ಹೇಳಿ
ನೀವು ಆ ಸೆಂಟೆಲ್ಲ ಒಂದು ಪ್ರಾಡಕ್ಟ್ ವಿಲ್ಟ್ ಪರ್ಪೋಸ್ಗೆ ಮತ್ತು ಗ್ರೋತ್ಗೆ ತಂದಿದ್ದಿದ್ದು ಈ ಟೊಮೊಟೊ ಬೆಳೆ ಕೊಟ್ಟಿದ್ದೀರಾ ಇದರಲ್ಲಿ ಅದರಲ್ಲಿ ಉಳಿದಿದ್ದನ್ನೇ ಇದಕ್ಕೆ ಕೊಟ್ಟಿದ್ದೀರಾ.
ಹೌದು ಸರ್ ಕೊಟ್ಟಿದ್ದೀವಿ
ಇದ್ರ ಅದಕ್ಕೆ ಕೊಟ್ಟಾದಮೇಲೆ ಏನು ರಿಸಲ್ಟ್ ಬಂತು, ಇದೊಂಚೂರು ನಿಮ್ಮ ಒಂದು ಅಡ್ರೆಸ್ ಮುಖಾಂತರ ಹೇಳಿ ಸರ್. ಊರು ಸರ್
ಸರ್ ನಮ್ಮದು ಊರು ಬಂದುಬಿಟ್ಟು ಮುಳಬಾಗಿಲು ತಾಲೂಕು ರಾಜೇಂದ್ರಹಳ್ಳಿ ಸರ್.
ರಾಜ ತಮ್ಮ ಹೆಸರು ಸರ್?
ಶ್ರೀನಿವಾಸ್ ಸರ್.
ಶ್ರೀನಿವಾಸ್ ಅಂತ.
ಹೌದು ಸರ್.
ಹಾಂ ಸರ್.
ಇದು ಕ್ರಾಪ್ಗೆ ಸೆಂಟ್ರಲ್
ಅಂದರೆ ಇದು ಇದು ಯಾವ್ದು ಸರ್ ವೆರೈಟಿ?
ಸರ್ ಪಿರಿ ಸರ್ ಹೊಸ ಸೀಡ್ ಸರ್.
ಹ್ಞೂ ಓಕೆ ಸರ್.
ಪಿರಿ.
ಹಾಂ.
ಸೆಂಟ್ರಲ್ ಎಲ್ಲೋಗೆ ತಗೊಬಂದಿದ್ದು.
ಹಾಂ ಸರ್.
ಆ, ಈ ಟೊಮೆಟೊಗೆ ಬಿಟ್ಟೆ.
ಅಂದರೆ ನೀವು ಆ ಬೆಳೆಗೆ ತೊಗೊಂಬಂದಿದ್ರಿ ಪ್ರಾಡಕ್ಟು
ಪ್ರಾಡಕ್ಟು ಅದಕ್ಕೆ ತಗೊಬಂದಿದ್ವಿ ಸರ್.
ಹಾಂ ಸರ್.
ಇದಕ್ಕೆ ಬಿಟ್ಟೆ ಮೊಳಕೆಯಿಂದನೂ ಬಿಟ್ಟೆ ಇದು.
ಓಕೆ ಸರ್ ಓಕೆ ಸರ್.
ಮೊಳಕೆಯಿಂದ ಬ- ಬಿಟ್ಟಾಗಿಂದ ಕೂಡ ಗ್ರೋತು ಎಲ್ಲ ಚೆನ್ನಾಗಿ ಬರ್ತಾಯಿತ್ತು ಸರ್.
ಹಾಂ ಸರ್. ಅಂದರೆ ಈಗ ನೀವು ಎಷ್ಟು ವರ್ಷದಿಂದ ಟೊಮೊಟೊ ಬೆಳೀತಾ ಇದ್ರಿ ಸರ್
ಸರ್ ನಾವು ನಾವು ಗಾಡಿ ಓಡಿಸ್ತೀವಿ.
ಓಕೆ ಓಕೆ ಸರ್.
ಅರ್ಥ ಆಯ್ತಾ? ಏನೋ ಈ ನಡುವೆ ಈ ನಡುವೆ ಒಂದು ಹೊಸ್ದಾಗಿ ಇದು ಮಾಡ್ತಾ ಇರೋದು.
ಹಾಂ ಹೊಸ್ದಾಗಿ ಹಾಂ. ಈಗ
ಆ, ನಿಮ್ಮ ವಿಡಿಯೋ ನೋಡಿಬಿಟ್ಟು ಸೆಂಟ್ರಲ್ ಎಲ್ಲೋಗೆ ನೋಡಿಬಿಟ್ಟು ನಮ್ಮದು ಬೆಳೆ ಚೆನ್ನಾಗಿ ಬರ ಬರಲಿಲ್ಲ ಅಂದ್ಬಿಟ್ಟು ನಾವು ಕಾಲ್ ಮಾಡಿ ಆಗ ಕಾಲ್ ಮಾಡಿ ಬನ್ನಿ ಸರ್ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು.
ಹಾಂ ಸರ್. ಹಾಂ ಸರ್ ಹಾಂ ಸರ್. ಹಾಂ ಸರ್. ಓಕೆ ಪೃಥ್ವಿರಾಜ್ ಅವರು ಹಾಂ
ಹಾಂ. ಬ ಕೋಲಾರಕ್ಕೆ ಬಂದು ಈಸ್ಕೊಬಂದಿದ್ದೀನಿ ಸರ್. ಮೂರು ಟೈಮ್ ಸರ್. ಇವಾಗ ಇವಾಗ ತಗೊಬಂದಿರೋದು ಸೇರಿ ಮೂರು ಟೈಮ್ ಸರ್ ನಾನು ತಗೊಬಂದು
ಹಾಂ ಮೂರು ಟೈಮ್ ಅಂದರೆ ಈಗ ಅದು ಸೆಂಟೆಲಾಗೆ ಏನು ತೊಗೊಂಬಂದಿದ್ರಿ ಸರ್
ಸರ್ ಸೆಂಟ್ರಲಲ್ಲಿ
ಸೆಂಟ್ರಲಾಗ ಪ್ರಾಡಕ್ಟ್ ಏನು ತಗೋ ಬಂದಿದ್ರಿ ಅಂತ ಕೇಳ್ತಾವ್ರೆ
ಸರ್ ಇದೆ ಈ ಕ್ಯಾ ರಾಟು.
ಅಂದರೆ ಅಲ್ಲ ಗೆ ಬೆಳೆ
ರಾಕೆಟ್ ಅಂತ ಹೇಳ್ರೆ
ರಾಟ್ ಕಿಟ್ಟು ತಗೋ ಬಂದು.
ಬೆಳವಣಿಗೆಗೆ ತೊಗೊಂಬಂದಿದ್ರಾ ಅಥವಾ ಗಿಡ ಸೈಜ್ ಕಂಟ್ರೋಲ್ಮೆಂಟ್ಗೆ ಏನಾದ್ರು ತೊಗೊಂಬಂದಿ ಬೆಳವಣಿಗೆಗೂ ತೊಗೊಂಡಿದ್ರಿ ಗಿಡ ಸೈಜ್ ಅದರಲ್ಲಿ ರಿಸಲ್ಟು ಸಿಕ್ತಾ ಸರ್?
ಅದಕ್ಕೂ ತಗೊಬಂದಿದ್ದೀವಿ ಸರ್. ಬೆಳವಣಿಗೆಗೂ ಹಾಂ ಸಿಕ್ತು ಸರ್.
ಹಾಂ ಆಮೇಲೆ ಅದರಲ್ಲಿ ಉಳ್ದಿದ್ದ ಪ್ರಾಡಕ್ಟು ಟೊಮೊಟೊಗೆ ಬಿಟ್ಟಿದ್ದೀರಾ ಈಗ ಏನು ಅನಿಸುತ್ತೆ ಸರ್ ನಿಮ್ಮ ಪ್ರಕಾರ ಪ್ರಾಡಕ್ಟು
ಪರವಾಗಿಲ್ಲ ಟೊಮೆಟೊಗೆ ಬಿಟ್ಟಿದ್ದು ಸರ್. ಸರ್ ನಮ್ಮ ಪ್ರಕಾರ ಚೆನ್ನಾಗಿ ಬ ಬಂದಿದೆ ಸರ್.
ಹಾಂ, ಅಂದರೆ ಈಗ ಬೇರೆ ಒಂದು ಪ್ರಾಡಕ್ಟ್ಗೆ ಕೊಟ್ಟಾಗ ಈ ಪ್ರಾಡಕ್ಟ್ ಕೊಟ್ಟಾಗ ಏನು ಬದಲಾವಣೆ ಕಾಣಿಸಿದೆ ಸರ್
ಕಾಣಿಸುತ್ತೆ ನನ್ಕ
ಸರ್ ಗ್ರೋತು ಎಲ್ಲ ಬಂದಿದೆ.
ಹಾಂ
ಹಾಂ ಚೆನ್ನಾಗಾಗಿದೆ, ಗಿಡ ಆಗಿದೆ.
ಗಿಡ ಚೆನ್ನಾಗಿ
ಹಾಂ ಸರ್.
ಎಲ್ಲ ಕಂಟ್ರೋಲಿಂಗು ನಮ್ಗೆ ಐತೆ ಸರ್.
ಹಾಂ ಹಾಂ ಈಗ ಯಾಕಂದರೆ ಈ ಚಳಿಗಾಲದಲ್ಲಿ ಬೆಳೆ ತೆಗೆಯೋದು ಹಾಂ.
ಎಲ್ಲ ಯಾರು ಯೂಸ್ ಮಾಡಿದ್ರು ಕೂಡ ಅನುಕೂಲ ಆಗ್ಬೋದು.
ಹಾಂ, ಈಗ ಯಾಕಂದರೆ ಈಗ ಬೆಳೆ ತೆಗೆಯೋದು ಕಷ್ಟ ಇದೆ ಈ ಚಳಿಗಾಲದಲ್ಲಿ. ನಿಮಗೆ ಲೇಟ್ ಬ್ಲೈಟು ಅರ್ಲಿ ಬ್ಲೈಟು ತುಂಬ ಡ್ಯಾಮೇಜ್ ಕೊಡ್ತದೆ ಸ್ವಲ್ಪ ಯಾಮಾರು ನೀರು ಜಾಸ್ತಿ ಕೊಟ್ಟರು ಕೂಡ ಆ ಮಾರನೇ ದಿವಸ ರೋಗ ಬಂದಿರ್ತದೆ.
ಹೌದು ಸರ್ ಹೌದು ಸರ್ ಹೌದು ಸರ್ ಕೊಟ್ಟರು ಕೂಡ
ಬಟ್ ಈಗ ಈ ಪ್ರಾಡಕ್ಟ್ ಬಳಸಿದ ಮೇಲೆ ಆ ಥರ ಅವಕಾಶ ರೋಗಕ್ಕೆ ಏನಾರು ಅವಕಾಶ ಇದೆಯಾ ಸರ್?
ಏನಿಲ್ಲ ಸರ್.
ಈಗ ಕೆಲವ್ರು ಏನು ಮಾಡ್ತಾರೆ ಅಂದರೆ ಈಗ ಪ್ರಾಡಕ್ಟ್ ಬಿಟ್ಬಿಟ್ರೆ ರೋಗ ಬರ್ತದೆ ಅನ್ನೋದೊಂದು ಭಯ ಇದೆ.
ಅದೇ ಸರ್ ಹಂಗೆ ಮಾರಿ ಹಂಗೆ ಮಾರಿ ಒಂದು ನೈಟಲ್ಲಿ ನೋಡಿದ್ವಿ.
ಹಾಂ ಹಾಂ ಸರ್.
ಆಮೇಲೆ ಔಷಧಿ ತೊಗೊಬಂದು ಹೊಡೆದಿದ್ದೀವಿ ಸರ್.
ಹಾಂ ಸರ್, ಈಗ
ಔಷಧಿ ಹೊಡೆದ ಮೇಲೆ ಕ್ಲಿಯರ್ ಆಗಿದೆ
ಕ ಹಾಂ ಕಂಟ್ರೋಲ್ ಆಗಿದೆ ಸರ್
ಈಗ ಫಾರ್ಮರ್ ಚಾಯ್ಸ್
ಚೆನ್ನಾಗೈತೆ ಗಿಡ ಕೊಡಿ ಗಿಡ ಎಲ್ಲ ಚೆನ್ನಾಗೈತೆ, ಸೂಪರ್ ಆಗೈತೆ.
ಈ ಫಾರ್ಮರ್ ಚಾಯ್ಸ್ ಕಂಪ್ನಿ ಪ್ರಾಡಕ್ಟ್ಗಳು ಬಗ್ಗೆ ರೈತರಿಗೆ, ಬೇರೆ ರೈತರಿಗೆ ನೀವು ಬಳಸಿದ್ರಲ್ವಾ, ಬೇರೆ ರೈತರಿಗೆ ಈ ಒಂದು ಕಂಪ್ನಿ ಪ್ರಾಡಕ್ಟ್ಗಳ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್ ಗೊಬ್ಬರ ಡ್ರಿಪ್ಪೆರು ಡ್ರಿಪ್ಪೆರು ಅದೆಲ್ಲ ಬಿಡ್ದಿರ ಈ ಆಯಿಲು ಬಿಟ್ಟರೆ ಕೂಡ ಒಳ್ಳೇದೇ ಸರ್ ನಮ್ಗಂತೂ.
ಹಾಂ ಹಾಂ ಸರ್. ಹಾಂ ಸರ್. ಅಂದರೆ ಈಗ ನಿಮಗೆ ಏನೊಂದು ಕೆಳಗಡೆ ಅಷ್ಟಕ್ಕಷ್ಟೇ?
ಇಲ್ಲ ಇಲ್ಲ ಸರ್.
ಹಾಂ ಸರ್.
ಒಳಗಡೆ ಐತೆ ನಮ್ಗೆ ಕಾಣಿಸಲ್ಲ.
ಹಾಂ, ಒಳಗಡೆ ಇದೆ ಓಕೆ ಓಕೆ.
ಬರೀ ಇದಲ್ಲ ಚೆನ್ನಾಗಿ ಬಿದ್ ಬಂದೈತೆ ಏನೋ
ಹಾಂ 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 ಅಂದರೆ ಈಲ್ಡು ಕೆಳಗಡೆನೂ ಸೆಟ್ ಆಗಿದೆ. ಈಗ ಮೇಲ್ಗಡೆ ಓಕೆ ಒಳಗಡೆ ಸೇರ್ಕೊಂಡಿರುತ್ತೆ ಹಾಂ ಸರ್.
ಸೆಟ್ ಆಗೈತೆ. ಇದು ಇದು ರೆಂಬೆ ಇರುತ್ತಲ್ಲ, ರೆಂಬೆಯಿಂದ ನಮ್ಗೆ ಕಾಣಿಸಲ್ಲ. ಒಳಗಡೆ ಐತೆ. ಪರವಾಗಿಲ್ಲ, ಕ್ರಾಪು ಚೆನ್ನಾಗೈತೆ, ಫಸಲು ಚೆನ್ನಾಗೈತೆ.
ಹ್ಞೂ
ಇದರಿಂದ ಯೂಸ್ ಮಾಡಿದ್ರೆ ಎಲ್ಲ ರೈತರಿಗೂ ಅನುಕೂಲ ಆಗ್ಬೋದು.
ಹಾಂ ಹಾಂ ಸರ್.
ನಾವೇನು ನಾವೇನು ಪ್ರೊಡಕ್ಷನ್ ಕೊಡೋರಲ್ಲ ನಾವು ರೈತರಾಗಿ ನಾವು ಹೇಳ್ತಾ ಇದ್ದೀವಿ.
ಓಕೆ ಓಕೆ ಹಾಂ ಸರ್
ನಾವು ಯೂಸ್ ಮಾಡಿದ್ದಕ್ಕೆ ಇದರಿಂದ ಅನುಕೂಲ ಆಗತ್ತೆ ಅಂತ ಯೂಸ್ ಮಾಡೋರು ಯೂಸ್ ಮಾಡಿ ಒಂದ್ಸರಿ ಟ್ರೈ ಮಾಡಿದ್ರೆ ಅವ್ರಿಗೂ ಗೊತ್ತಾಗತ್ತೆ.
ಹಾಂ ಸರ್.
ನಾವು ಟ್ರೈ ಮಾಡಿದ್ರೆ ಯಾವುದು ಗೊತ್ತಾಗಲ್ಲ ಅದರಿಂದ ದಯವಿಟ್ಟು ಯಾರೇ ಆಗಲಿ, ನಾವು ರೈತರು, ನಾವು ನಮ್ಗೆ ಯಾವುದರಿಂದ ನಮ್ಗೆ ಅನುಕೂಲ ಆಗುತ್ತೋ ಅದನ್ನು ನಾವು ತಗೊಂಡು ಯೂಸ್ ಮಾಡಿಕೊಂಡ್ರೆ ಅವ್ರಿಗೂ ಸ್ವಲ್ಪ ಅನುಕೂಲ ಆಗುತ್ತೆ
ಗೊತ್ತಾಗಲ್ಲ ಗೊತ್ತಾಗಲ್ಲ ಸರ್ ಓಕೆ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅಂದರೆ ನೀವು ಹೇಳ್ತಾ ಇರೋದು ಅಂದರೆ ಫಾರ್ಮರ್ ಚಾಯ್ಸ್ ಪ್ರಾಡಕ್ಟ್ನ ಬೇರೆ ರೈತರು ಸಹ ಬಳಸಿದ್ರೆ ಅವರಿಗೆ ಒಳ್ಳೆ ಫಲಿತಾಂಶ ಸಿಗುತ್ತೆ
ನಾವು ಎಷ್ಟೋ ಖರ್ಚು ಮಾಡಿ ಎಷ್ಟೋ ಅನುಕೂಲ ಮಾಡ್ತೀವಿ. ಈಗ ಈಗ ಈಗ
ಹಾಂ ಡ್ರಿಪ್ಪರ್ಗಿಂತ
ಅಂತ ನೀವು ಹೇಳ್ತಾ ಇದ್ದೀರ
ಎಲ್ಲರೂ ಎಲ್ಲರೂ ಹೇಳ್ತಾರೆ ಇದು ಬಿಡು ಅದು ಬಿಡು ಅಂತ ಹೇಳ್ತಾರೆ ಬಟ್
ಇದು ಬಳಸಿದ್ರೇ ಒಳ್ಳೇದು ಅನ್ಸುತ್ತೆ
ಹೌದೌದು
ಹಾಂ ಸರ್
ನಾವು ಅದನ್ನು ಯೂಸ್ ಮಾಡೋವರೆಗೂ ನಮ್ಗೆ ಯಾವುದು ಗೊತ್ತಾಗಲ್ಲ
ನಮಗೆ ಯಾವ್ದು ರಿಸಲ್ಟ್ ಸಿಗಿದೆ
ಗೊತ್ತಾಗ
ಯಾಕಂದರೆ ಇವಾಗ ನೀವು ಈ ಪ್ರಾಡಕ್ಟ್ನ ಬಳಸಿರೋದ್ರಿಂದ
ಇವಾಗ ಯೂಸ್ ಮಾಡಿದ್ದೀವಿ ಯೂಸ್ ಮಾಡಿದ್ದರಿಂದ ಇದರಿಂದ ನಮ್ಗೆ ತುಂಬ ಖುಷಿ ಆಗ್ತೈತೆ, ಅನುಕೂಲನೂ ಆಗಿದೆ.
ಹಾಂ ಸರ್ ಅನುಕೂಲ ಆಗಿದೆ ಸರ್ ಈಗ
ಯಾರೇ ಯೂಸ್ ಆಗ ಯೂಸ್ ಮಾಡ್ಕೊಂಡ್ರೆ ಕೂಡ ಅದರಿಂದ ಅನುಕೂಲ ಆಗುತ್ತೆ ಅಂತ ನಾವು ಹೇಳ್ತಾ ಇದ್ದೀವಿ.
ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀವಿ ಓಕೆ
ಹ್ಞೂ
ಅದೇ ನೀವು ಇವಾಗ ಬೇರೆ ರೈತರು ಯೂಸ್ ಮಾಡಿದ್ರೆ ಈ ಪ್ರಾಡಕ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂತ ನೀವು
thank
ರಿಸಲ್ಟ್ ಬರುತ್ತೆ ಅಂತ ನಿಮ್ಮ
ಫಾರ್ಮರ್ ಚಾಯ್ಸ್ ಪ್ರಾಡಕ್ಟ್ ಬಗ್ಗೆ ನೀವು ಹೇಳ್ತಾ ಇದ್ದೀರಾ. ಯಾಕಂದ್ರೆ ನೀವು ರೈತರಾಗಿ ಉಪಯೋಗಿಸಿರೋದ್ರಿಂದ ನಿಮ್ಗೆ ರಿಸಲ್ಟ್ ಕಂಡು
ಹೌದು ಸರ್
ಹೌದು.
ಕಂಡು ಬಂದೈತೆ ಅದರಿಂದ ನೀವು ಬೇರೆಯವರು ಯೂಸ್ ಮಾಡಿದ್ರು ಸಹ ಈ ಪ್ರಾಡಕ್ಟು ಚೆನ್ನಾಗಿದೆ ಬಳಸ್ಬೋದು ಅಂತ ನೀವು ಹೇಳ್ತಾ ಇದ್ದೀರಾ ಹ್ಞೂ
ಹೌದು. ಈಗ ಕೆಳಗಡೆಯಿಂದನೂ ಕ್ರಾಪ್ ಬಂದೈತೆ ಮೇಲ್ಗಡೆನೂ ಈ ರೆಂಬೆ ಅನ್ನೋದು ಚೆನ್ನಾಗಿ ಚಿಗುರು ಬಂದು ಚೆನ್ನಾಗೈತೆ.
ಚಿಗುರು ಬಂದು
ಹೌದು
ಓಕೆ ಸರ್.
ಅದರಿಂದ ಒಳ್ಳೆ ಅನುಕೂಲ ಐತೆ ಅಂತ ನಾವು ಹೇಳ್ತಾ ಇದ್ದೀವಿ.
ಹೌದೌದು.
ಹ್ಞೂ ಇದು ರಾಜೇಂದ್ರನಹಳ್ಳಿ ರಾಜೇಂದ್ರಹಳ್ಳಿ
ಆ, ರಾಜೇಂದ್ರಹಳ್ಳಿ
ರಾಜೇಂದ್ರಹಳ್ಳಿ ಸರ್ ಮುಳಬಾಗಿಲು ತಾಲೂಕು
ರಾಜೇಂದ್ರಹಳ್ಳಿ ಮುಳಬಾಗಿಲು ತಾಲೂಕು ಕೋಲಾರ
ಕೋಲಾರ ಡಿಸ್ಟ್ರಿಕ್ಟ್
ಮತ್ತು ಕೋಲಾರ ಜಿಲ್ಲೆ ಓಕೆ.
ಡಿಸ್ಟಿಕ್ ಹಾಂ
ಈ ಒಂದು ವಿಡಿಯೋ ನಾನು ಒಂದು ನಾಲ್ಕು ಜನ ರೈತರಿಗೆ ಅನುಕೂಲ ಆಗೋ ರೀತಿ ನಾನು ಶೇರ್ ಮಾಡ್ಕೊಬೋದಾ ಸರ್
ಸರ್ ಇನ್ನೊಂದೇನೆಂದರೆ
ಸರ್ ಮಾಡಿ ಸರ್ ಪರವಾಗಿಲ್ಲ
ಹಾಂ ಸರ್.
ಬೇರೆ ಯಾರ ಕಂಪ್ನಿ ಬಗ್ಗೆ ನಾವು ಹೇಳ್ತಾ ಇಲ್ಲ.
ಓಕೆ ಸರ್.
ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರೇ ಆಗಲಿ ಏನು ವಿಡಿಯೋ
ಹೌದು ಹೌದು
ನಾವು ನಿಮ್ಮ ಹತ್ರ ಈಸ್ಕೊಬಂದಿದ್ದೀವಿ ನಮ್ಗೆ ರಿಸಲ್ಟ್
ತೋರಿಸ್ಬಿಡ್ತಾರೆ ಅಂತ ಅನ್ಕೊಳ್ತಾರೆ ಜನ ಇವೆಲ್ಲ
ಹಾಂ
ಬಂದಿದೆ ಸರ್
ಯಾ- ಬೇಜಾನ್ ತೋರಿಸ್ತಾರೆ ಅಂತ ಅನ್ಕೊಳ್ತಾರೆ.
ನಿಜ ನಿಜ ಸರ್. ಹಾಂ ಸರ್.
ಏನು ಒಂದು ತಕೊಂಡು ಬಂದ್ಬಿಟ್ಟು ಒಂದ್ಸರಿ ಯಾವ ಥರ ಬಿಡಬೇಕು ಅಂತ ಟ್ರೈ ಮಾಡಲಿ ಆದಮೇಲೆ ಹಾಂ
ಹಾಂ ಸರ್ ನಿಜ ಈಗ ಅಣ್ಣ ಅಣ್ಣವ್ರು ತಂದಿದ್ದು ಹೂ ಗಿಡಕ್ಕೆ ತಂದಿದ್ರು.
ಇವಾಗ
ಟ್ರೈ ಮಾಡಲಿ ಟ್ರೈ ಮಾಡಿದ್ಮೇಲೆ ಅದರಿಂದ ಅನುಕೂಲ ಆಗಿದೆ ಅಂದರೆ ಪರವಾಗಿಲ್ಲಪ್ಪ ಅವ್ರು ಹೇಳಿದ್ದಾರೆ ಅಂತ
ಈಗ ಹೌದು
ಹಾಂ ಇವಾಗ ಯಾಕಂತಂದ್ರೆ
ಅವ್ರಿಗೂ ಖಂಡಿತ ಗೊತ್ತಾಗತ್ತೆ. ನಾವು ಹೇಳ್ದಿರಾನೆ ಯಾರಿಗೂ ಗೊತ್ತಾಗಲ್ಲ.
ಹೌದು ನಿಜ ಹೌದು ಯಾಕಂದ್ರೆ ನೀವು ಅದ್ರ
ನಿಜ ನಿಜ
ಹಾಂ ಈಗ ಸುಮಾರು ಐತೆ ಏನೋ
ಫಲಾನುಭವಿಗಳು ಇವಾಗ ಉಪಯೋಗಿಸಿದ್ದೀರಾ ಅದ್ರ ಕಡೆಯಿಂದ ನಿಮಗೆ ರಿಸಲ್ಟ್
ಹೌದು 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 ಸರ್
ಔಷಧಿ ಕೊಡೋ ಅಂಗಡಿಗಳು ಸುಮಾರು ಐತೆ. ನಾವು ಔಷಧಿ ದುಡ್ಡು ಕೊಡ್ತೀವಿ, ತಗೊಂಡು ಬಂದು ಏನೋ ಫಸಲು ಚೆನ್ನಾಗಿ ಬರಲಿ ಗಿಡ ಚೆನ್ನಾಗಿರಲಿ ಅಂತ ನಾವು ಹೊಡಿತೀವಿ.
ಓಕೆ ಸರ್
ಅದರಿಂದ ಸ್ವಲ್ಪ ಅನುಕೂಲ ಆದರೆ ಪರವಾಗಿಲ್ಲ.
ಹೌದು ಹೌದು ಹೌದು.
ಅನುಕೂಲ ಆಗದಿರಿದ್ರೆ ನಮ್ಮ ದುಡ್ಡು ವೇಸ್ಟು, ಬೆಲೆನೂ ವೇಸ್ಟು.
ನಿಜ ಸರ್. ಹೌದು
ಅನುಕೂಲ ಆಗಿದೆ ನೀವು ಅದಕ್ಕೆ ನಮ್ಮ ಹತ್ರ ಮಾತಾಡಿದ್ರೆ ಹೌದು ಹಾಂ
ಅನುಕೂಲ ಆಗೋದಕ್ಕೆ ನಾವು ಹೇಳ್ತಾ ಇರೋದೇನೆಂದರೆ ಅದರಿಂದ ಅನುಕೂಲ ಆಗಿದೆ ಅಂತ ನಾವೆಲ್ರಿಗೂ ಹೇಳ್ತಾ
ಹೌದು
ನಿಜ
ಇದೀವಿ ಏನಂದರೆ ಅನುಕೂಲ ಮಾಡ್ಕೊಳ್ಳಿ ನಮ್ಗೇನು ಕಂಪ್ನಿ ಕಡೆಯಿಂದ ಯಾರು ಏನು ದುಡ್ಡು ಕೊಡಲ್ಲ.
ನಿಜ. ಹಾಂ ಸರ್.
ನಾವು ಯೂಸ್ ಮಾಡಿದ್ದೀವಿ ನಮ್ಮ ನಮ್ಮ ನಮ್ಗೆ ಹೆಲ್ಪ್ ಆಗಿರೋದು
ನಿಮಗೊಂದು ರಿಸಲ್ಟು
ಸ್ಯಾಟಿಸ್ಫ್ಯಾಕ್ಷನ್
ಇನ್ನೂ ಹತ್ತು ಜನ
ಹಾಂ
ಏನು ಅಂತ ನಾವು ಕೇಳ್ತಿದ್ದೀವಿ
ಗೆಲ್ಪಾಗಲಿ ಅಂತ ನಾವು
ಹೌದು
ನೀವು ಅದರ
ಹೇಳ್ತಾ ಇರೋದಕ್ಕೆ
ನಮ್ಗೆ ನಮ್ಗೆ
ಅನುಗುಣವಾಗಿ ನಮ್ಮ ಹತ್ರ ಹೇಳ್ತಾ
ಯೂಸ್
ಬಂದಿದೆ ಸರ್
ಇದ್ದೀರಿ
ಮಾಡ್ಕೊಳ್ಳಿ.
ಓಕೆ ಸರ್.
ಈಗ ಈ ಸುತ್ತಮುತ್ತನೂ ಎಲ್ಲ ತ ಗಿಡ ನಾಟಿ ಮಾಡವ್ರೆ ನೋಡಲಿ ಅವ್ರದ್ದು ಹೆಂಗೈತೆ ನಮ್ದು ಹೆಂಗೈತೆ ಅಂತ ಬೆಲೆ ನೋಡಲಿ
ಹಾಂ ಸರ್
ಹೌದು
ಹಾಂ
ನಾವೇನು ಗೊಬ್ಬರ ಕೊಟ್ಟಿಲ್ಲ, ಏನು ಡ್ರಿಪ್ಪರು ಡ್ರಿಪ್ಪರ್ಗೂ ಕೊಟ್ಟಿಲ್ಲ.
ಹೌದು
ಓಕೆ ಸರ್.
ಬರೀ ಇದೊಂದು ಕೊಡ್ತಾ ಇದ್ದೀವಿ ಔಷಧಿ ಹೊಡ್ಕೋ ಅಷ್ಟೇ.
ಬರೀ ಫಾರ್ಮರ್ ಚಾಯ್ಸ್ ಪ್ರಾಡಕ್ಟ್ಸ್ ಮಾತ್ರ ಇದಕ್ಕೆ ಬಳಸಿದ್ದೀರಾ
ಹಾಂ ನಿಮ್ಮದು ಮಾತ್ರ ನಿಮ್ಮ
ಅಷ್ಟೇ.
ಅದು ನೀವು ಹೂ ಗಿಡಕ್ಕೆ ಅಂತ ಅಂದ್ಬಿಟ್ಟು ತಂದಿದ್ದು ಅವಾಗ
ಅದು ಇನ್ನೊಂದು ಸರ್
ಹೌದು ಸರ್ ಹೌದು
ಅದ್ರಲ್ಲಿ
ಹಾಂ sir
ಇನ್ನೊಂದು ಮಾತು ಹೇಳ್ತೀನಿ ನಾವು ಫಸ್ಟಿಂದ ಏನು ಮಾಡಿರೋ ಬೆಲೆ ಅಲ್ಲ ಇದು.
ಮಿಕ್ಕಿದೆ ಅಂತ ಅಂದ್ಬಿಟ್ಟು.
ಓಕೆ ಸರ್ ಓಕೆ ಓಕೆ sir
ಮೊದಲು ಒಂದು ಬೆಲೆ ಮಾಡಿದ್ವಿ ಮತ್ತೆ ಅದು ಬಿಟ್ಟಾಕಿ ಮತ್ತೆ ಬೇರೆ ಎರಡನೇ ಬೆಳೆ ಮಾಡ್ತಾ ಇರೋದು. ಎರಡನೇ ಬೆಳೆಗೆ ಎಷ್ಟು ಮಾತ್ರ ಕ್ರಾಪ್ ಬಂದಿದೆ ಅಂದರೆ ತುಂಬ ಖುಷಿ ಆಗ್ತೈತೆ.
ತುಂಬ ಖುಷಿ ಖುಷಿ ಆಗ್ತಿದೆ ಸರ್.
ಏನೋ ನಾವು ಪ.